ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Alemarimaanasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಕಬ್ಬನ್ನು ಸಾಂಪ್ರದಾಯಿಕ ಪದ್ಧತಿನಲ್ಲಿ ನಾಟಿ ಮಾಡುವಂಥದ್ದನ್ನು ನಾವು ಇದುವರೆಗೂ ನೋಡಿದ್ದೀವಿ ಸ್ನೇಹಿತರೆ. ಆದರೆ ತರಕಾರಿ ಗಿಡಗಳನ್ನು ನರ್ಸರಿನಲ್ಲಿ ಬೆಳೆಸ್ತಾರಲ್ಲ ಪೈರನ್ನು, ಆ ರೀತಿ ನರ್ಸರಿನಲ್ಲಿ ಪೈರನ್ನು ಬೆಳೆಸಿ ರೈತರು ಕೊಟ್ಟು ನಾಟಿ ಮಾಡೋ ವಿಧಾನ ಇತ್ತೀಚೆಗೆ ಬಂದಿರತಕ್ಕಂಥದ್ದು. ಇದು ಈ ಪದ್ಧತಿನಲ್ಲಿ ಯಾವ ರೀತಿ ನರ್ಸರಿನಲ್ಲಿ ಆ ಪೈರನ್ನು ತಯಾರು ಮಾಡ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಇದನ್ನು ನೋಡೋಕ್ಕಿಂತ ಮುಂಚಿತವಾಗಿ ಅಥವಾ ಯಾರೆಲ್ಲ ನೋಡ್ತಾ ಇದ್ದೀರಿ ಇದುವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಬೇಕು ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ನೋಡ್ಕೊಂಬರೋಣ. ಸ್ನೇಹಿತರೆ, ನಾನು ಆಗಲೇ ಹೇಳಿದ್ನಲ್ಲ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ನೆಡೋದು ಅಂತೇಳಿ. ಈ ರೀತಿ ಹೊಲವನ್ನು ಹೊಲವನ್ನು ಹದ ಮಾಡ್ಕೊ ಹದ ಹೊಲವನ್ನು ಹದ ಮಾಡ್ಕೋತಾರೆ. ಈ ರೀತಿ ಹದ ಮಾಡಿಕೊಂಡು ಪಟ ಮಾಡ್ಕೋತಾರೆ. ಆ ಒಂದೊಂದು ಪಟದ ಸಾಲಿನಲ್ಲೂ ಕೂಡ ಒಂದೂವರೆ ಗೇಣು ಅಂದರೆ ಸುಮಾರು ಒಂದೂವರೆ ಅಡಿ ಉದ್ದದ ಕಬ್ಬನ್ನ ಕತ್ತರಿಸಿ ಅಲ್ಲಲ್ಲೇ ಎರಡೆರಡು ಅಡಿ ಗ್ಯಾಪಲ್ಲಿ ನೆಡ್ತಾ ಹೋಗ್ತಾರೆ. ನೋಡಿ, ಇಲ್ಲೆಲ್ಲ ಅಲ್ಲಲ್ಲೇ ಕಬ್ಬುಗಳು ಹಾಕಿದ್ದಾರೆ ನೋಡಿ. ಹೊಲನ ಹಸ ಮಾಡಿ ಪಟ ಹೊಡೆದು ಕಬ್ಬುಗಳನ್ನ ಅಲ್ಲಲ್ಲೇ ಹಾಕೊಂಡಿದ್ದಾರೆ ನೋಡಿ. ಇವೆಲ್ಲ ಹಾಕಿರೋ ಕಬ್ಬುಗಳು ಅದನ್ನ ಸಿಗಾಕ್ತಾರೆ. ಅರ್ಧ ಒಂದೂವರೆ ಅಡಿ ಕಬ್ಬು ಉದ್ದದ ಕಬ್ಬನ್ನ ಮುಕ್ಕಾಲಡಿ ಪಟದೊಳಗಡೆ ಮಣ್ಣಿನೊಳಗಡೆ ಸಿಗಾಕ್ತಾರೆ. ಆ ಪಟದಲ್ಲಿ ನೀರು ಹಾಯಿಸ್ತಾರೆ. ಇದು ಸಾಂಪ್ರದಾಯಿಕ ಪದ್ಧತಿ ಸ್ನೇಹಿತರೆ. ಇದು ನೆಟ್ಟಿರ್ತಕ್ಕಂಥದ್ದು ಕಬ್ಬನ್ನ ಹೀಗೆ ನೆಟ್ಟಾಣಿಕೆ ಮಾಡ್ತಾರೆ. ಇದು ಕಬ್ಬನ್ನ ನಾಟಿ ಮಾಡಿರ್ತಕ್ಕಂಥದ್ದು. ಈ ರೀತಿ ಒಂದೂವರೆ ಅಡಿ ಉದ್ದದ್ರಲ್ಲಿ ಮುಕ್ಕಾಲು ಅಡಿನ ಒಳಗಡೆ ತಳ್ತಾರೆ, ಭೂಮಿ ಒಳಗಡೆ ಪಟದೊಳಗಡೆ. ಇನ್ನು ಮುಕ್ಕಾಲಡಿ ಹೊರಗಡೆ ಕಾಣುತ್ತೆ. ಆ ಗಿಣ್ಣುಗಳ ಮೂಲಕ ಅದು ಪೈರು ಬರುತ್ತೆ. ಸ್ನೇಹಿತರೆ, ಇದು ಕಬ್ಬು. ಕಬ್ಬಿನಲ್ಲಿ ಇವರು ಎಲ್ಲಿ ಗಿಣ್ಣುಗಳು ಬರುತ್ತೆ ನೋಡಿ, ಈ ತರ ಗಿಣ್ಣುಗಳು ಬರ್ತಾವಲ್ಲ, ಈ ಗಿಣ್ಣುಗಳ ಹತ್ರ ನೋಡಿ, ಇಲ್ಲೊಂದು ಗಿಣ್ಣುಗಳು ಬರ್ತಾವ ನೋಡಿ ಹಿಂಗೆ. ಈ ಗಿಣ್ಣುಗಳ ಹತ್ರ ಒಂದೊಂದು ಪೀಸ್ ಆಗಿ ಕಟ್ ಮಾಡ್ಕೋತಾರೆ. ಇವರು ಕಬ್ಬನ್ನ ಪರ್ಚೇಸ್ ಮಾಡ್ತಾರೆ ಹೊರಗಡೆ. ಹೊರಗಡೆ ಪರ್ಚೇಸ್ ಮಾಡಿ ಬಂದು ಚಿಕ್ಕದಾಗಿ ಕಟಿಂಗ್ ಮಾಡ್ಕೋತಾರೆ. ಯಾವ ಥರ ಅಂದರೆ ನೋಡಿ, ಕಬ್ಬು ಇಲ್ಲೊಂದು ಗಿಣ್ಣಿದೆ, ಇಲ್ಲೊಂದು ಗಿಣ್ಣಿದೆ. ಈ ಗಿಣ್ಣನ್ನ ಒಂದು ಇಂಚ್ ಈ ಕಡೆ ಒಂದು ಇಂಚ್ ಈ ಕಡೆ ಆ ಥರ ಬಿಟ್ಟು ಕತ್ತರಿಸ್ಕೋತಾರೆ ನೋಡಿ. ಇವೆಲ್ಲ ಕತ್ತರಿಸಿರ್ತಕ್ಕಂಥವು ಇವು.
ಇಷ್ಟು ಒಂದೊಂದು ಪೀಸಾಗಿ ಪೀಸಾಗಿ ಗಿಣ್ಣು ಗಿಣ್ಣು ಭಾಗದಲ್ಲಿ ಇಷ್ಟಿಷ್ಟನ್ನ ಕತ್ತರಿಸ್ಕೋತಾರೆ, ಇಷ್ಟಿಷ್ಟನ್ನ ಇಷ್ಟಿಷ್ಟನ್ನ ಕತ್ತರಿಸ್ಕೋತಾರೆ. ಈ ಕತ್ತರಿಸ್ಕೊಂಡಿರ್ತಕ್ಕಂಥವೇ ಇವು. ಇದನ್ನೇ ಇವರು ಕ್ರೇಟ್ಗೆ ಹಾಕಿ, ಆಮೇಲೆ ಕೋಕೋಪೀಟ್ ಹಾಕಿ, ಆಮೇಲೆ ಟ್ರೈಕೋಡರ್ಮಾ ಸೋಡೋಮೋನಾಸ್ ಎಲ್ಲ ಹಾಕಿ ಮುಚ್ಚಿಬಿಟ್ಟು ಬಿತ್ತನೆಗೆ ಹಾಕಿ, ಬಿತ್ತನೆ ಒಂದು ಹತ್ತು ದಿನ ಆದಮೇಲೆ ಮೊಳಕೆ ಹೊಡೆದ್ಮೇಲೆ ಅದನ್ನು ನೀರು ಹೊಡ್ಕೊಂಡು ಸ್ವಲ್ಪ ವಾಟರ್ ಸಾಲ್ಯುಬಲ್ ಗೊಬ್ಬರ ಕೊಟ್ಕೊಂಡು ಬೆಳೆಸ್ತಕ್ಕಂಥದ್ದು. ಆ ಬೆಳೆಸ್ತಕ್ಕಂಥದ್ದನ್ನು ಪಾಲಿ ಹೌಸಲ್ಲಿ ಯಾವ ರೀತಿ ಬೆಳೆಸ್ತಾರೆ ಅನ್ನೋದನ್ನು ಅಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ನೋಡಿ, ಇದು ಕಬ್ಬು. ಕಬ್ಬಲ್ಲಿ ಎರಡು ಗಿಣ್ಣುಗಳಿಗೆ ಈ ಥರ, ಇಲ್ಲಿ ಎರಡು ಗಿಣ್ಣಿದೆ, ಆ ಥರ ಗಿಣ್ಣುಗಳು ಇರ್ತಕ್ಕಂಥ ಭಾಗದಲ್ಲಿ ಈ ಥರ ಕಟಿಂಗ್ಗಳು ಮಾಡ್ಕೊತಾರೆ, ಈ ಥರ ಕಟಿಂಗ್ಗಳು ಮಾಡ್ಕೊತಾರೆ. ಇವೆಲ್ಲ ಕಟಿಂಗ್ ಮಾಡ್ಕೊಂಡಿರ್ತಕ್ಕಂಥದ್ದು. ನೋಡಿ, ಇದು ಕಟಿಂಗ್ ಮಿಷಿನು. ಇದನ್ನ ಮಿಷಿನಲ್ಲಿ ಕಟ್ ಮಾಡ್ಕೋತಾರೆ ಇದನ್ನ. ಯಾಕೆಂದ್ರೆ ಈಗ ಆಪ್ರೇಟರ್ ಇಲ್ಲ, ಈಗ ಇಲ್ಲಿ ಕೆಲಸ ನಡೀತಾ ಇಲ್ಲ, ಅದರಿಂದ ತೋರ್ಸೋಕ್ಕಾಗಿಲ್ಲ ಸ್ನೇಹಿತರೆ. ಆ ರೀತಿ ಕಬ್ಬನ್ನ ಗಿಣ್ಣು ಗಿಣ್ಣಲ್ಲಿ ಕಟ್ ಮಾಡ್ಕೊಂಡು ಪೀಸ್ ಮಾಡ್ಕೋತಾರೆ. ಇದನ್ನ ಇವರು ಬಿತ್ತನೆಗೆ ಬಳಸ್ತಾರೆ. ಪಾಲಿ ಹೌಸಲ್ಲಿ ಒಂದೊಂದು ಕ್ರೇಟ್ಗಳಲ್ಲಿ, ಟ್ರೇ ಟ್ರೇ ಅಂತೀವಿ, ಆ ಆ ಟ್ರೈನಲ್ಲಿ ಬಳಸ್ತಾರೆ. ಈ ಉಳಿಕೆ ಇರ್ತದಲ್ಲ ಕಬ್ಬು, ಆ ಉಳಿಕೆ ಕಬ್ಬನ್ನ ಈ ರೀತಿ ತುಂಬ್ಕೊಂಡು ಹೋಗಿ ಈ ಗಿಣ್ಣು ಗಿಣ್ಣು ಮಟ್ಟಕ್ಕೆ ಕತ್ತರಿಸ್ಕೊಂಡ ಮೇಲೆ ಉಳಿಕೆ ಕಬ್ಬು ಇರುತ್ತಲ್ಲ ಸ್ನೇಹಿತರೆ, ಆ ಉಳಿಕೆ ಕಬ್ಬನ್ನೆಲ್ಲ ತಗೊಂಡೋಗಿ ಇವ್ರು ಏನ್ ಮಾಡ್ತಾರೆ, ಫ್ಯಾಕ್ಟ್ರಿಗೆ ಹಾಕ್ಬಿಡ್ತಾರೆ. ಈಗ ಗಿಣ್ ಗಿಣ್ ಭಾಗದಲ್ಲಿ ಮಾತ್ರ ಕತ್ತರಿಸ್ಕೋತಾರೆ. ಕತ್ತರಿಸ್ಕೊಂಡು ಉಳಿದ ಭಾಗ ಇರ್ತದಲ್ಲ, ಆ ಉಳಿದ ಕಬ್ಬನ್ನ ತಗೊಂಡೋಗಿ ಟ್ರ್ಯಾಕ್ಟರ್ ಮೂಲಕ ಫ್ಯಾಕ್ಟ್ರಿಗೆ ಕೊಟ್ಬಿಡ್ತಾರೆ. ಇವರು ಆ ಗಿಣ್ಣು ಮೂಲಕ ಬಂದಂಥ ಬಿತ್ತನೆಯಲ್ಲಿ ಪೈರ್ ಮಾಡಿ ರೈತರುಗಳಿಗೆ ಕೊಡ್ತಾರೆ. ಬನ್ನಿ ಸ್ನೇಹಿತರೆ, ಅಲ್ಲಿ ಪೈರ್ನ ಯಾವ ರೀತಿ ಮಾಡ್ತಾರೆ ಪಾಲಿ ಹೌಸಲ್ಲಿ ಅನ್ನೋದನ್ನ ನೋಡ್ಕೊಂಬರೋಣ. ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ತೆ. ಹಾ, ಗಂಗರಾಜು ಬಿ ಅಂದ್ಬಿಟ್ಟು.
ಎಲ್ಲಿ? ತಗ್ಗಳ್ಳಿನಾ?
ಹಾ, ತಗ್ಗಳ್ಳಿ, ಮದ್ದೂರು ತಾಲೂಕು, ಕೊಪ್ಪ ಹೋಬಳಿ, ಮಂಡ್ಯ ಡಿಸ್ಟಿಕ್ಕು.
ತಗ್ಗಳ್ಳಿ, ಮದ್ದೂರು ತಾಲೂಕು, ಮಂಡ್ಯ ಡಿಸ್ಟ್ರಿಕ್ಟು.
ಹ್ಞೂ
ಇಲ್ಲಿ ಏನೋ ಮಾಡ್ತಾ ಇದೀರಲ್ಲ, ಏನಿದು ನೀವು ನರ್ಸರಿನಲ್ಲಿ ಆ ಟ್ರೈನಲ್ಲಿ ಏನೋ ಹಾಕೆಲ್ಲ ಬಿತ್ತನೆ ಮಾಡ್ತಾ ಇದೀರಲ್ಲ?
ಸರ್, ಇದು ಶುಗರ್ ಫ್ಯಾಕ್ಟ್ರಿಯವ್ರ ಕಡೆಯಿಂದ ಮಾಮೂಲಿ ಕಣ್ಣು ಬಿತ್ತನೆ, ಕಬ್ಬೊಂದು ಬಿತ್ತನೆ ಒಂದು ಕಣ್ಣು ತೆಗೆದು ಒಂದೇ ಕಣ್ಣಲ್ಲಿ ಪೈರ್ ಮಾಡಿ ನರ್ಸರಿ ಮಾಡ್ತಾ ಇದ್ದೀವಿ.
ಹಾ, ಹೌದಾ?
ಹ್ಞೂ
ಈಗ ಮೊದ್ಲು ಕಬ್ಬು ಒಂದೂವರೆ ಒಂದೊಂದು ಮೊಳಕೆ ಕಟಾವ್ ಮಾಡ್ತಿದ್ರು ಒಂದೂವರೆ ಅಡಿಗೊಂದು.
ಹಾಂ,
ಈಗ ಈ ರೀತಿ ಬಿತ್ತನೆ ಟೈಪಲ್ಲಿ ನರ್ಸರಿ ಮಾಡ್ತಾ ಇದೀರಲ್ಲ, ಯಾತಕ್ಕೆ?
ಯಾತಕ್ಕೆ ಅಂದ್ರೆ ಸರ್, ಈಗ ಈ ಕಬ್ಬಲ್ಲಿ ನಾವು ಒಳ್ಳೆ ಒಳ್ಳೆ ಎಂಟು ತಿಂಗಳು ಒಂಬತ್ತು ತಿಂಗಳೊಳಗೆ ಕಬ್ಬು ಆಯ್ಕೆ ಮಾಡಿ ಬೀಜೋಪಚಾರ ಮಾಡಿ ನೀಟಾಗಿ ಒಂದು ಕಣ್ಣಲ್ಲಿ ಮಾಡಿ ಜನರಿಗೆ ಇದಾಗ್ಲಿ ಅಂತ ಶುಗರ್ ಫ್ಯಾಕ್ಟ್ರಿ ಕಡೆಯಿಂದ ಇದು ಮಾಡ್ತಾ ಇದ್ದೀವಿ.
ಹಾ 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 ಹಾ
ಶುಗರ್ ಫ್ಯಾಕ್ಟ್ರಿ ಅವರಿಂದನೇ ನಾವು ಇದು ಮಾಡ್ತಾ ಇರೋದು, ನಮ್ದೇನಲ್ಲ ಅವರಿಂದ.
ಅದನ್ನು ಯಾವ ತರ ಪೀಸ್ ಮಾಡ್ಕೋತೀರಾ? ಅದನ್ನ ಕಣ್ಣುಗಳಿರುತ್ತಾವೋ
ಆ ಕಣ್ಣೀರು ತಾವು ಮಿಷಿನ್ ಕೊಟ್ಟಿದ್ದಾರೆ ಶುಗರ್ ಫ್ಯಾಕ್ಟ್ರಿಯವರು, ಅದು ಸೊ ಅಲ್ಲಿದೆ.
ಅದನ್ನ ತೋರಿಸಿ ಸರ್. ಅದು ಇಲ್ಲ ಅಲ್ಲ, ಇದ್ರ ಕಣ್ಣು ಕಣ್ಣನ್ನ
ನೋಡಿ.
ಒಂದು ಗಿಣ್ಣಕ್ಕೆ ತಗೋತೀರಾ ನೀವು?
ಆ ಒಂದೇ ಒಂದು ಕಣ್ಣು, ಒಂದ್ ಕಣ್ಣು ತೆಗ್ದು ಒಂದೇ ಪೈರಲ್ಲಿ ಏಳಿಸಿ ಏಳಿಸ್ತೀವಿ.
ಹಾ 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 ಹಾ
ಇದೆಲ್ಲ ಕರೆಕ್ಟಾಗಿ ಬೀಜೋಪಚಾರ ಮಾಡಿ ರೈತರಿಗೆ ಫ್ಯಾಕ್ಟ್ರಿ ಮುಖಾಣ.
ಹಾ ಹಾ. ಇದು ಬೀಜೋಪಚಾರ ಹೆಂಗ್ ಮಾಡ್ತೀರಿ? ಬೀಜೋಪಚಾರ ಹೆಂಗ್ ಮಾಡ್ತೀರಿ ಸರ್?
ಸರ್ ಬೀಜೋಪಚಾರ ಅಂದ್ರೆ ಬಿತ್ತನೆ ಕಟ್ ಮಾಡಿದಾಗಲೇ ಅಲ್ಲಿ ಬಗ್ಗೆ ಒಂದು ತೊಟ್ಟಿ ಮಾಡಿಸಿದೀವಿ.
ಹಾ ಹಾ
ತೊಟ್ಟಿ ಒಳಗಡೆ ಮೆಡಿಸಿನ್ ಹಾಕಿ ಅದ ಅಲ್ಲೇ ಒಂದು ಒಂದು ಫಸ್ಟ್ ರೌಂಡು ಈಗ ಮಾಡ್ಕೊಂಬಂದು ಹಾಕ್ತಾ ಇದೀವಿ.
ಹಾ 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 ಹಾ
ಇಲ್ಲಿ ಕವರ್ ಎಲ್ಲ ಪ್ಯಾಕ್ ಮಾಡಿ ಇದ ಮಾಡಾದ್ಮೇಲೆ ಕ್ರೇಟ್ಗೆಲ್ಲ ರೆಡಿ ಮಾಡಿದ್ಮೇಲೆ ಇಲ್ಲಿ ಮಾಮೂಲಿ ಇನ್ನೊಂದು ರೌಂಡ್ ಪಂಪ್ಗಳಲ್ಲೆಲ್ಲ ಹೊಡಿತೀವಿ.
ಹಾ ಹಾ ಹಾ.
ಆಮೇಲೆ ಅವಕ್ಕೆಲ್ಲ ಮಾಮೂಲಿ ಚೆನ್ನಾಗಿ ಹತ್ತು ದಿವಸ ಮಾಡಿಬಿಟ್ಟು ಟಾರ್ಪಲ್ ಮುಚ್ಚಿ ಮಡಗ್ಬಿಡ್ತೀವಿ.
ಹ್ಮ್. ಹತ್ತು ದಿವಸ ಟಾರ್ಪಲ್ ಮುಚ್ಚಿ ಮಡಗ್ಬಿಡ್ತೀರಿ.
ಅದು ಚೆನ್ನಾಗಿ ಮೊಳಕೆ ಬರೋ ತನಕ ಟಾರ್ಪಲ್ ಮುಚ್ಚಿಬಿಡ್ತೀವಿ, ಗಾಳಿ ಒಟ್ಟಾಡ್ದಂಗೆ.
ತಿರ್ಗ ನೀವು ನೀರು ಗೀರು ಏನು ಹಾಕಲ್ಲ.
ನೀರು ಇವತ್ತು ಸ್ಪ್ರೇ ಮಾಡೋದಷ್ಟೇ.
ಈಗ ನೀವು ಇಲ್ಲಿ ಕ್ರೇಟ್ಗೆ ಹಾಕ್ತಾ ಇದೀರಲ್ಲ, ಒಂದೊಂದು ಕಣ್ಣಿರ್ತಕ್ಕಂಥ ಒಂದೊಂದು ಮೊಳಕೆ, ಒಂದೊಂದು ಕಣ್ಣಿರ್ತಕ್ಕಂಥ ಒಂದೊಂದು ಗಿಣ್ಣು ಹಾಕ್ತಾ ಇದೀರಿ ಯಾವಕ್ಕೆ ಕ್ರೇಟ್ಗೆ.
ಹಾಂ ಹಾಂ ಹೌದು.
ಆ ಇದ್ರ ಜೊತೆಗೆ ಇದೇನು ಹಾಕ್ತಾ ಇದೀರಲ್ಲ, ಇದು ಯಾವ್ದಿದು?
ಇದು ಕೋಕೋಪೀಟ್ ಅಂದ್ಬಿಟ್ಟು ಗೊಬ್ಬರ.
ಗೊಬ್ಬರ.
ಹ್ಮ್
ಈ ಕೋಕೋಪಿಟ್ಗೆ ಏನಾರು ಮಿಕ್ಸ್ ಮಾಡ್ತೀರಾ?
ಕೋಕೋಪೀಟ್ಗೆ ಅವರೇ ಹಾಕಿ ಗೊಬ್ಬರ ಮಾಡಿದ್ದಾರೆ.
ಮಾಡಿದಾರಾ?
ಕೋಕೋಪೀಟ್ಗೆ ಅವರೇ ಹಾಕಿ ಮೆಡಿ ಮೆಡಿಸಿನ್ ರೆಡಿ ಮಾಡಿದ್ದಾರೆ.
ಹಾ ಹಾ.
ಅಲ್ಲಿಂದ ಟನ್ನು ಐದು ಐದು ಸಾವಿರ ಐದುವರೆ ಸಾವಿರ ಇದು ಇದು ಟನ್ನು ಐದುವರೆ ಸಾವಿರ ಈ ಗೊಬ್ಬರ.
ಟನ್ನು ಐದುವರೆ ಸಾವಿರನಾ ಇದು? ಇದು ಅವರೇ ಕೊಡ್ತಾರಾ ಫ್ಯಾಕ್ಟ್ರಿ ಅವರೇ?
ಇಲ್ಲ ಇಲ್ಲ ಇಲ್ಲ, ನಮ್ಗೇನೆ ಒಟ್ಟು ಫುಲ್ಲು ಏನು ಯಾವುದೊಂದು ಖರ್ಚು ಅವ್ರದ್ದೇನಿಲ್ಲ.
ಹಾ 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 ಹಾ
ಅವ್ರು ಒಂದು ಪೈರು ಅನ್ನೋದಕ್ಕೆ ಒಂದಕ್ಕೆ ಎರಡು ರೂಪಾಯಿ ಹದಿನೈದು ಪೈಸೆ ರೇಟು.
ಹಾ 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 ಹಾ.
ಡೆಲಿವರಿ ಅವ್ರದ್ದೇ, ಅವ್ರಿಗೆ ಪಾರ್ಟಿಯೇ ತಗೋಬೇಕು. ನಾವೇನು ಮಾಡಿ ನಾವು ಲೆಕ್ಕ ಕೊಟ್ಟು ರೈತರಿಗೆ ಪೈರ ಲೆಕ್ಕ ಕೊಟ್ಟರೆ ನಾವು ಫ್ಯಾಕ್ಟ್ರಿಯವ್ರ ಮುಖಾಣ ಅವ್ರು ಕೊಟ್ಟವರು ಸ್ಲಿಪ್ ಕಳಿಸ್ತಾರೆ ಇಂಥವ್ರಿಗಿಂತ ಪೈರು ಅಂತ, ಅಷ್ಟಷ್ಟು ಕೊಟ್ಬಿಟ್ಟು ನಾವು ಲೆಕ್ಕ ಕೊಡ್ಬೇಕು ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್. ಹಾ ಹಾ.
ಅವರಿಂದ ನಮಗೆ ಅಮೌಂಟು ನೇರವಾಗಿ.
ಈ ಕೋಕೋಪೀಟ್ಗೆ ಏನು ಬರೀ ನೀರ್ ಮಾತ್ರ ಅಷ್ಟೇ ಮಿಕ್ಸ್ ಮಾಡ್ಕೊಳ್ಳೋದು ನೀವು?
ನೀರು ಮಿಕ್ಸ್ ಇಲ್ಲ, ಇದು ಸೆಕೆಂಡ್ಸ್ ಇದು ಆ ತೇವಾಂಶಕ್ಕೆ ಮಾತ್ರ ಈಗ ನೀರು ಮಿಕ್ಸ್ ಮಾಡಿ ಹಾಕತ್ತಾ ಇರೋದು.
ಸ್ವಲ್ಪ ತೇವಾಂಶ ಇರ್ಬೇಕಾದ್ರೆ ನೀರ್ ಮಿಕ್ಸ್ ಮಾಡಿ ಹಾಕೋತೀರಿ.
ಇಲ್ಲಾಂದ್ರೆ ಅವರೇ ಎಲ್ಲನೇ ಮಾಮೂಲಿ ತೇವಾಂಶ ಇರುವಂಗೆ ಕೊಟ್ಟಿದ್ದಾರೆ.
ಇದನ್ನ ಇದನ್ನ ಈ ರೀತಿ ಕ್ರೇಟ್ ಒಳಗಡೆ ಇಟ್ಬಿಟ್ಟು ಕೋಕೋಪೀಟ್ ಎಲ್ಲ ಕ್ಲೋಸ್ ಮಾಡ್ಬಿಟ್ಟು ಆ ಯಾವ ರೀತಿ ಆ ಟಾರ್ಪಲ್ ಮುಚ್ಚಿದಾರಲ್ಲ ಆ ತರ ಟಾರ್ಪಲ್ ಮುಚ್ಚಿಬಿಡ್ತೀರಾ?
ಹ್ಮ್ ಹತ್ತು ದಿವಸ ಟಾರ್ಪಲ್ಲು
ನೋಡಿ, ಅಲ್ಲ ಅಲ್ಲೊಂದ್ ಕಡೆ ಟಾರ್ಪಲ್ ಮುಚ್ಚಿದಾರಲ್ಲ ಆ ತರ.
ಅದೇ ಥರ ಎಲ್ಲ ಟಾರ್ಪಲ್ ಮುಚ್ಚಿ ಹತ್ತು ದಿನದ ಮೇಲೆ ತೆಗ್ದು ಆಮೇಲೆ ಈಗ
ಹಾ. ಈ ಮಧ್ಯದಲ್ಲಿ ಹತ್ತು ದಿನದ ಮಧ್ಯದಲ್ಲಿ ಏನೋ ತೆಗೆದ್ ನೀರ್ಗೆ ಹೊಡಿಯಲ್ಲ.
ನೀರಿಗೆ ಏನು ನೋಡುವಂಗೆ ಇಲ್ಲ.
ಹಾ ಹಾ
ಎಂಟು ದಿನ ನೋಡುವಂಗಿಲ್ಲ, ಹತ್ತು ದಿನದ ಮೇಲೆ ಎತ್ಬಿಟ್ಟು ನೀರು ಅವತ್ತಿಂದ ನೀರು ಸ್ಟಾರ್ಟು.
ಹಾ ಹಾ.
ಡೈಲಿ ನೀರು ಹೊಡಿಬೇಕು.
ಆ ಎಂಟತ್ತು ದಿವ್ಸಕ್ಕೆ ಮೊಳಕೆ ಬಂದ್ಬಿಡುತ್ತೆ.
ಆ ಎಲ್ಲ ಎಷ್ಟು ಬಂದಿರ್ತದೆ. ಇವಾಗ ತೆಗಿತಾ ಇದೀವಿ ನೋಡಿ ಹತ್ತು ದಿನದಲ್ಲಿ ಯಾಕಡೆ ಕ್ರೇಟ್ ಈಗ ಎತ್ತುತ್ತೀವಿ ನೋಡಿ ಇವಾಗ.
ಹಾ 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 ಹಾ.
ಈಗ ಟಾರ್ಪಲ್ ಎತ್ತವನ್ನೇ ತೆಗ್ದಿಲ್ಲ, ಅಡಿಗೆ ನುಗ್ಗದೆ ನೋಡಿ.
ತೆಗ್ದಿಲ್ಲ. ಹಾ ಹಾ ಹಾ. ಆ ಟಾರ್ಪಾಲ್ ಎತ್ತುವಷ್ಟು ಟಾರ್ಪಾಲಿಂದ ತೆಗಿಯೋಷ್ಟೊತ್ತಿಗೆ ಹತ್ತು ದಿನ ಆಗಿರುತ್ತೆ.
ಹಾ ಹತ್ತು ದಿನ ಆಗಿರ್ತದೆ
ಆಮೇಲೆ ಹೊರಗಡೆ ಎಷ್ಟು ದಿನ ಇಟ್ ಇಟ್ಟು ಬೆಳೆಸ್ತೀರಾ?
ಒಟ್ಟು ಒಂದು ತಿಂಗ್ಳಿಗೆ ಡೆಲಿವರಿ ಅವ್ರಿಗೆ.
ಒಂದು ತಿಂಗ್ಳಿಗೆ ಡೆಲಿವರಿ.
ಹ್ಮ್
ಹಂಗಾರೆ ಇನ್ನು ಇಪ್ಪತ್ತು ದಿವಸ ಇಲ್ಲಿ ಹೊರಗಡೆ ಬೆಳೆಸ್ತೀರಿ.
ಹಾ ಇಲ್ಲೇ ಡೆಲಿವರಿ ಒಂದು ತಿಂಗಳಿಗೆ ಡೆಲಿವರಿ ಆಯ್ತಾ ಅದೇ ನೋಡಿ. ಅದು ಒಂದು ತಿಂಗಳು ಪೈರು ಅದು ದೊಡ್ಡದಾಗಿ ಬಂದಿರೋದೆಲ್ಲ.
ಹಾ ಹಾ. ಆ ಪೈರು ಡೆಲಿವರಿ ರೆಡಿ ಇದೆ.
ಹಾ ಹನ್ನೊಂದನೇ ತಾರೀಕು ಸ್ಟಾರ್ಟ್ ಮಾಡ್ದೋ ಹೋದ ತಿಂಗಳು ಹನ್ನೊಂದರಲ್ಲಿ, ಈಗ ಹನ್ನೊಂದು ಡೆಲಿವರಿ ಆಯ್ತಾ ಇದೆ ನೋಡಿ.
ಹಾ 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 ಹಾ.
ಅಂದ್ರೆ ಕರೆಕ್ಟಾಗಿ ಒಂದು ತಿಂಗ್ಳಿಗೆ ಡೆಲಿವರಿ ಮಾಡ್ಬಿಡ್ತೀರಿ ಅದು.
ಹಾಂ, ಡೆಲಿವರಿ ಆಮೇಲೆ ದಿನ ಇನ್ನು ಮೂರು ಮೂರು ದಿನಕ್ಕೂ ಹೋಯ್ತಾ ಇರ್ತೇವೆ. ಮೇಲೆ ಇವೆಲ್ಲ ಮಾಡ್ಕೊ ಕೊಡ್ತಾ ಇರೋದು ಇವು ಇವಾಗಿರೋ ಬಂದಿರೋವೆಲ್ಲ ಸ್ಟೇಜ್ ಮಾಡ್ಬೇಕು ಡೈಲಿ ಎಲ್ಲ ಎಲ್ಲಾನೇ ಹೋಗಿರೋ ತೆಗ್ದು ತೆಗ್ದು ಎಲ್ಲ ಬೇರೆ ಇದು ಮಾಡ್ಕೊಂಡು ರೆಡಿ ಮಾಡಿ ಕಳಿಸ್ತಾ ಇರೋದು.
ಹಾಂ, ನೀವು ಸ್ಟೇಜ್ ಬೈ ಸ್ಟೇಜ್ ರೆಡಿ ಮಾಡಿ ಕಳಿಸ್ತಾ ಇರ್ತೀರಿ. ಹಾಂ ಹಾಂ. ಈಗ ಡೈಲಿ ಏನು ನೀರು ಹೊಡಿತೀರಾ ಇದಕ್ಕೆ?
ಹಾಂ, ತಗೋ ಅದು ಕ್ರೇಟ್ ತಗೊಂಡು ಮುಚ್ಕೊಬೋತೀನಿ.
ಬರೀ ನೀರು ಹೊಡಿತೀರಾ ಅಥವಾ ಏನಾರು ಬೇರೆ ಇದಕ್ಕೆ?
ಯಾವಾಗ ಈಗ ದಿನ ನೀರು, ಆಮೇಲೆ ಗೊಬ್ಬರ.
ಹಾಂ, ಎಷ್ಟು ಸರಿ ಹೊಡಿತೀರಿ ಸರ್ ನೀರು ಇದಕ್ಕೆ?
ನೀರು ದಿನಕ್ಕೆ ಒಂದು ಬಾರಿ, ಮಾಮೂಲಿ ಗೊಬ್ಬರ ಮೂರು ದಿನಕ್ಕೊಂದ್ಸರಿ ಅದು ಮಾಮೂಲಿ ಗೊಬ್ಬರ ಇದೆ ಇದಕ್ಕೆ ಮೇಲ್ಗಡೆ ಕೊಡೋದು.
ಹಾಂ, ಮೂರು ದಿನಕ್ಕೊಂದ್ಸರಿ. What ಹ್ಞೂ ಹ್ಞೂ ಹ್ಞೂ
ಆ ಗೊಬ್ಬರ ಪಂಪರ್ ಮುಖಾಂತರ ಹೊಡಿಬೇಕು.
ವಾಟರ್ ಸಾಲ್ಯುಬಲ್ ಗೊಬ್ಬರ.
ಹಾಂ,
ಈಗ ಇಲ್ಲಿ ಇದು ಮಾಡ್ತಾ ಇದ್ದೀರಲ್ಲ ಸರ್ ನೀವು, ಏನಿದು ಫಂಗಿಸೈಡ್ ಸ್ಪ್ರೇ ಮಾಡ್ತಾ ಇದ್ದೀರಿ?
ಅದೇ ಇದು ಇಡ್ ಇದಾಗ್ದಂಗೆ ಸಹ ಬೂಸ್ಟ್ ಬರ್ದಂಗೆ.
ಹಾಂ, ಬೂಸ್ಟ್ ಬರ್ದಂಗೆ ಫಂಗಿಸೈಡ್ ಇದು ಮಾಡ್ತಾ ಇದ್ದೀರಿ.
ಹಾಂ,
ಹಾಂ ಹಾಂ.
ಹೊಸ ತಗೊಬಿಡ ಶಿವಲಿಂಗೆ, ಹೊಸ ಎತ್ಕೊಬಿಡಿ, ಹಳೆದಿದ್ರೆ ಎತ್ಕೊಳ್ಳಿ.
ಮೂರು ದಿನಕ್ಕೊಂದ್ಸರಿ ಇದಕ್ಕೆ ಇದನ್ನು ಹಾಕೋತೀರಿ, ಪೈರ್ಗಳಿಗೆ ಫರ್ಟಿಲೈಸರ್ ಹಾಕೊಂಡು ಹೊಡಿತೀರಿ, ವಾಟರ್ ಸಾಲ್ಯುಬಲ್ ಗೊಬ್ಬರ ಹಾಕೊಂಡು. ಈಗ ನಿಮಗೆಲ್ಲ ಪೇಮೆಂಟ್ ಯಾವ ಥರ ಬರುತ್ತೆ ಸರ್? ರೈತರೇ ನೇರವಾಗಿ ಕೊಡ್ತಾರೋ ಅಥವಾ ಫ್ಯಾಕ್ಟ್ರಿ ಅವರ?
ಇಲ್ಲ ಇಲ್ಲ, ರೈತರು ಏನಿಲ್ಲ, ನಾವು ಎಲ್ಕ ನಾವು ಪೇಮೆಂಟ್ ಮಾಡಬೇಕು.
ಹಾಂ.
ಫ್ಯಾಕ್ಟ್ರಿಯವರು ನಮ್ಮ ಅಕೌಂಟ್ಗೆ ನೇರವಾಗಿ ಕಳಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ.
ನಾವು ಇಲ್ಲೇ ಇವ್ರಿಗೆಲ್ಲ ನಾವು ಪೇಮೆಂಟ್ ಮಾಡ್ಕೋಬೇಕು.
ಈ ಕಬ್ಬು ಎಲ್ಲಿಂದ ತರ್ತಿರ್ತಾವು?
ಸರ್, ಕಬ್ಬು ಈಗ ಟನ್ನು ಶುಗರ್ ಫ್ಯಾಕ್ಟ್ರಿಗೆ ಹೊಡೆಯೋ ರೇಟ್ಗೆ ಈ ಏಳು ತಿಂಗ್ಳು ಎಂಟು ತಿಂಗಳು ಕಬ್ಬು ನೋಡಿ ನಾವು ಆಯ್ಕೆ ಮಾಡಿ
ಹಾಂ ಹಾಂ. ಶುಗರ್ ಫ್ಯಾಕ್ಟ್ರಿ ಅವರು ಕೊಡೋ ರೇಟಿಗೆ ನಿಮಗೆ ಕೊಡ್ತಾರೆ.
ನಮಗೆ ಕೊಡ್ತಾರೆ.
ಈಗ ನೀವು ಕಣ್ಣು ಕತ್ತರಿಸ್ಕೊಂಡ್ಮೇಲೆ ಗಿಣ್ಣನ ಉಳ್ಕೆ ಕಬ್ಬು ಏನು ಮಾಡ್ತೀರಿ ಸರ್?
ಹ್ಞೂ ಸರ್, ಅದು ಈಗ ಎಷ್ಟು ತಿಂಗಳು ಕಡ್ದದ್ದು ನಮ್ಗೆ ಲಾಸೇಯ ಶುಗರ್ ಫ್ಯಾಕ್ಟ್ರಿ ಹಾಂ ಅವೆಲ್ಲ ಹೋಯ್ತು ಅದು.
ಹಾಂ, ಒಂದಷ್ಟೆಲ್ಲ ಹಂಗೆ ಬಿದ್ದವಲ್ಲ ಅಲ್ಲಿ. ಹಾಂ
ಇನ್ಮೇಲೆ ಕಡೆಯೋದು ಚಾಲು ಆಗದೆ ಫ್ಯಾಕ್ಟ್ರಿ.
ಹಾಂ ಹಾಂ.
ಆಮೇಲೆ ನಾಲ್ಕು ವಾರಕ್ಕೆ ಒಂದ್ಸರಿ ಒಂದೊಂದು ಲೋಡು ಟ್ರ್ಯಾಕ್ಟರ್ ತುಂಬ್ಕೊಂಡೋಗಿ ಡೆಲಿವರಿ ಫ್ಯಾಕ್ಟ್ರಿಗೆ ಹಾಕ್ಬೇಕು.
ಹ್ಞೂ. ಫ್ಯಾಕ್ಟ್ರಿಯವರು ಕೊಟ್ಬಿಡ್ತೀರಿ,
ಇವತ್ತಿಂದ ಕೊಟ್ಟವ್ರು ಇವತ್ತೊಂದು ಲೋಡ್ ತುಂಬ ನಿಲ್ಲಿಸಿದ್ದೀವಿ, ಇವತ್ತಿಂದ ಹೋಯ್ತದೆ.
ಸುಮ್ಮನೆ ನಿಲ್ಸಿದಿರಿ. ಹಾಂ ಹಾಂ ಹಾಂ. ಈಗ ಫ್ಯಾಕ್ಟ್ರಿ ಈಗ ನೀವು ರೆಗ್ಯುಲರ್ ಆಗಿ ಮಾಡ್ತೀರಾ ವರ್ಷಾನ್ ಕಾಲ ಇದು?
ಇಲ್ಲ ಇಲ್ಲ ಸರ್, ಇದು ನಾಲ್ಕು ತಿಂಗಳು ಮಾತ್ರ ಅವಕಾಶ ಕೊಟ್ಟಿರೋದು.
ನಾಲ್ಕು ತಿಂಗಳು ಮಾತ್ರ.
ಹಾಂ, ಓ ಈಗ ನಾಲ್ಕು ತಿಂಗಳು ಹತ್ತನೇ ತಿಂಗಳಿಗಿಂತ ಮಾತ್ರ ಅವಕಾಶ ಇದು ನೆಡೋದು.
ನಾಲ್ಕು ತಿಂಗಳು ಫ್ಯಾಕ್ಟ್ರಿ ನಡೆಯೋ ಟೈಮಲ್ಲಿ ಮಾತ್ರನಾ? ಹಾಂ ಹಾಂ ಹಾಂ.
ಈ ಕಬ್ಬು ನೆಡಲ್ಲ ಅಂದಮೇಲೆ ಜನವರಿ ಈ ಬ್ಯಾಚ್ ಬರ್ತದೆ ತಿರ್ಗಾ Sir.
ಯಾವ ಕಬ್ಬು ಸರ್ ಇದು?
Five one seven.
Five one seven.
ಹಾಂ,
ಇಲ್ಲಿ ಹೇರಳವಾಗಿ ಸಿಗುತ್ತಾವ ಸಿಗ್ತಾವ ಇವು ನಿಮ್?
ಇಲ್ಲಿ ನಡೀತಾ ಇರೋದೇ ಅದು ಸಹ ಜಾಸ್ತಿ.
ಹಾಂ ಹಾಂ. ನಿಮಗೆ ಬಿತ್ತನೆಗೆ ಎಲ್ಲ ಸಿಗುತ್ತೆ ಅದು ಇಲ್ಲಿ?
ಹಾಂ,
ನೀವು ಅವ್ರ ತಾವ ತಗೊಂಬಂದು ರೆಡಿ ಮಾಡಿ ಕೊಡೋದು.
ರೆಡಿ ಮಾಡಿ
ಈಗ ನಾಲ್ಕು ತಿಂಗಳು ಅಷ್ಟೇ, ನಾಲ್ಕು ತಿಂಗಳಾದ್ಮೇಲೆ ತಿರ್ಗಾ ನಿಮಗೆ ಕೆಲಸ ಇಲ್ಲ.
ಸ್ಟಾಪು ತಿರ್ಗಿ ಜನವರಿಯಿಂದ, ಜನವರಿಗೆ ಒಂದು ಮೂರು ತಿಂಗಳಿದೆ ಬ್ಯಾಚು, ಅದು ಜನವರಿ ಕಬ್ಬು.
ಹಾಂ ಹಾಂ ಹಾಂ. ವರ್ಷಕ್ಕೊಂದು ಆರೇಳು ತಿಂಗಳು ಸಿಗುತ್ತೆ.
ಒಂದು ಆರು ತಿಂಗಳು ಇದು ಮಾಡ್ತೀವಿ
ಹಾಂ ಹಾಂ
ನಾವು. ಸುಮ್ಮನೆ ಇವಾಗ ಕೆಲಸ ಇಲ್ದಿರೋ ಟೈಮ್ಗೆ ಇದು ಮಾಡ್ತಾ ಇರೋದು.
ಹಾಂ ಹಾಂ
ನಮಗೆ ರೇಷ್ಮೆ, ಕಬ್ಬು, ರಾಗಿ, ಭತ್ತ, ರೇಷ್ಮೆ, ಇದು ಅಡಕೆ ತೋಟ, ತೆಂಗಿನ ತೋಟ ಎಲ್ಲಾನು ಮಾಡ್ಕೊಬಿಟ್ಟಿವಿ.
ಹಾಂ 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 ಹಾಂ.
ನಾಟಿ ಕೋಳಿ, ಮೀನು, ರೇಷ್ಮೆ ಪ್ರತಿಯೊಂದು ಅವಲಂಬನೆ ಮಾಡಿವಿ.
ಹ್ಞೂ ಹ್ಞೂ ಹ್ಞೂ
ಯಾವ ಟೈಮ್ಗೆ ಯಾವ್ಯಾವ್ದು ಆಯ್ತು ಅದು ಮಾಡ್ತಾ ಇರೋದು
ಹ್ಞೂ ಹ್ಞೂ. ಈಗ ನಿಮಗೆ ಒಂದು ಪೈರ್ ಲೆಕ್ಕದಲ್ಲಿ ದುಡ್ಡು ಕೊಡ್ತಾರ, ಕ್ರೇಟ್ ಲೆಕ್ಕದಲ್ಲಿ ದುಡ್ಡು ಕೊಡ್ತಾರ ಸರ್?
ಸರ್. ಪೈರು ಒಂದು ಪೈರು ಅಂದರೆ ಎರಡು ರೂಪಾಯಿ ಹದಿನೈದು ಪೈಸಾ, ಕ್ರೇಟ್ಗೆ ಎಪ್ಪತ್ತು ಪೈರು.
ಹಾಂ
ನಾವು ಅದ ಲೆಕ್ಕ ಹಾಕಿ ಈಗ ಇಷ್ಟು ಸಾವಿರ ಅಂತ ಇವತ್ತು ಹತ್ತು ಸಾವಿರ ಅಂತ ಕಳ್ಸವ್ರ ಅವ್ರಿಗೆ ಹತ್ತು ಸಾವಿರ ರೆಡಿ ಮಾಡಿದ್ದೀವಿ.
ಹಾಂ. ಹತ್ತು ಸಾವಿರ ರೆಡಿ ಮಾಡಿದ್ದೀರಿ.
ಅವರು ಈಗ ಅಲ್ಲಿ ಎರಡು ಬರೀ ಮುನ್ನೂರು ಚಿಲ್ಲರೆ ಮುನ್ನೂರು ಚಿಲ್ಲರೆ ಟ್ಯಾಕ್ಟ್ರು.
ಹಾಂ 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 ಸಿಂಗಲ್ ಕ್ರೇಟ್ ಮಾಡಿಕೊಂಡು ಅವರೇ ಬಂದು ತಗೋ ಹೋಗ್ತಾರೆ ಇಲ್ಲಿ.
ಪೈರು ಮೇಲೆ ಪೈರು ತುಂಬೋಗಿಲ್ಲ, ಸಿಂಗಲ್ ಕ್ರೇಟ್ ಮಾಡಿಕೊಂಡು ತಕೋಗವ್ರೆ. ಅವರೇ ಡೆಲಿವರಿ, ನಾವು ಒಪ್ಪಿಲ್ಲ. ಎರಡು ರೂಪಾಯಿ ಹದಿನೈದು ಪೈಸೆ ನಮ್ದು ಏನಿದ್ರು ಇಲ್ಲಿ ಡೆಲಿವರಿ, ಸ್ಪಾಟ್ ಡೆಲಿವರಿ ಕೊಟ್ಟರೆ ಅವರು ಅವ್ರದ್ದು ಅವ್ರದ್ದು ಸಾಗಾಣಿಕೆ ಇಲ್ಲ ಅವ್ರದ್ದು.
ಸ್ಪಾಟ್ ಡೆಲಿವರಿ ಕೊಟ್ಬಿಡ್ತೀರಿ ನೀವು ಅವ್ರದ್ದು. ಹಾಂ ಹಾಂ ಹಾಂ. ಆಮೇಲೆ ಇದು ಕಟಾವು ಮಾಮೂಲಿ ಈ ಥರ ನೆಡೋ ಪದ್ಧತಿಯಿಂದ ಮಾಮೂಲಿ ಒಂದೊಂದು ಒಂದೂವರೆ ಅಡಿಗೆ ಒಂದು ಮೊಳಕೆ ಕಟ್ ಮಾಡಿ ನೆಡ್ತಿದ್ರಲ್ಲ, ಅದಕ್ಕೂ ಇದಕ್ಕೂ ರೈತರಿಗೆ ಅನುಕೂಲ ಏನು, ಯಾವ್ದ್ರಲ್ಲಿ ಅನುಕೂಲ?
ಹಾಂ ಹಾಂ ಸಾರ್ ಆಗುತ್ತೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಅವರು ವರ್ಷದ ಕಬ್ಬಾದ್ರೂ ಕಡ್ದು ಇರ್ತಾರೆ, ಅದು ಪೈರು ಚೆನ್ನಾಗಿ ಬರಲ್ಲ ಬಂದು ಬಿಟ್ರೆ.
ಹಾಂ ಹಾಂ ಹಾಂ
ಆಮೇಲೆ ಸೋಂಕು ನಿವಾರಣೆ ಕ್ರಮ ಯಾವಾಗೇ ಮಾಡಿರೋದಿಲ್ಲ, ಅವೆಲ್ಲ ಪ್ರಾಬ್ಲಮ್ ಐತೆ ಅಂತ ಈಗ ಫ್ಯಾಕ್ಟ್ರಿ ಅವರೇ ಈಗ ಕೊಡ್ತಾರೆ ಕಬ್ಬು.
ಹಾಂ ಹಾಂ ಹಾಂ
ಅವ್ರ ಫ್ಯಾಕ್ಟ್ರಿಗೆ ಹೊಡಿತಾರಲ್ವ ರೈತರು, ಆಗ ಈ ಕಬ್ಬಿನ ಪೈರು ದುಡ್ಡು ಅವ್ರು ಕಟಾಫ್ ಮಾಡ್ಕೋತಾರೆ, ಅವರೇನು ಕೈಯಿಂದ ಏನು ಕೊಡಲ್ಲ.
ಹಾಂ ಹಾಂ ಅದು ಕಟಾಪ್ ಮಾಡ್ಕೋತಾರೆ. ಹಾಂ ಹಾಂ
ಈಗ ಸ್ಟಾರ್ಟಿಂಗು ನಮಗೆ ಕೊಟ್ಟಿರ್ತಾರೆ ಮಾಡೋರ್ಗೆ, ಆಮೇಲೆ ಅವರೇ ಇದು ಮಾಡ್ಕೋತಾರೆ.
ಹ್ಞೂ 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 ಅಲ್ಲಲ್ಲ, ರೈತರಿಗೆ ಬೆನಿಫಿಟ್ ಯಾವ ಥರ ಇದು?
ಅಲ್ಲ ಸರ್, ಅಲ್ಲ ಅವ್ರಿಗಾಗ ಈಗಾಗಲೇ ಒಂದು ತಿಂಗಳು ಪೈರು ಆಗೋಯ್ತಲ್ಲ,
ಹಾಂ ಹಾಂ ಒಂದು ತಿಂಗಳು ಬೆಳವಣಿಗೆ ಆದಂಗೆ ಆಯ್ತು,
ಒಂದು ತಿಂಗಳು ಬೆಳವಣಿಗೆ ಆಗೋಯ್ತು. ನೆಟ್ಟಿ ಅವ್ರು ಮಾಡೋದಕ್ಕೆ ಅವೆಲ್ಲ ಶ್ರಮ ತಪ್ಪು ಅವ್ರಿಗೆ.
ಆ ಶ್ರಮ ತಪ್ಪಿತು.
ಹಾಂ, ಅವರು ಟನ್ ತಗೊಂಡು
ಅಲ್ಲ, ಇಳುವರಿಲಿ ಏನಾರು ವ್ಯತ್ಯಾಸ ಕಾಣ್ತದಾ?
ಅಲ್ಲಲ್ಲ ಇದು ಈ ಥರ ಸೋಂಕಿಲ್ದಿರೋ ಮಾಡೋದ್ರಿಂದ ಅವ್ರಿಗೆ ಒಳ್ಳೆ ಇಳುವರಿನೂ ಬರುತ್ತೆ.
ಹಾಂ ಹಾಂ ಹಾಂ
ಒಂದೇ ಪೈರು ಅವ್ರು ಹೇಳಿರೋ ಅಂತರಗಳು ನೋಡಿ ಕರೆಕ್ಟಾಗಿ ನಾಟಿ ಮಾಡ್ಕೊಂಡ್ರೆ ಭಾರಿ ಬೆನಿಫಿಟ್ ಇದೆ ಅವ್ರಿಗೆ.
ಹಾಂ ಹಾಂ ಹ್ಞೂ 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 ಹಂಗಾರೆ ಇಳುವರಿನೂ ಜಾಸ್ತಿ ಬರುತ್ತೆ ಈ ಮೆಥಡಲ್ಲಿ ಮಾಡಿದ್ರೆ ಅವ್ರಿಗೆ.
ಹಾಂ,
ಸಾಮಾನ್ಯವಾಗಿ ಎಲ್ಲ ಇದೇ ಪದ್ಧತಿ ಬಳಸ್ತಾ ಇದಾರ ಸರ್ ಇತ್ತೀಚೆಗೆ?
ಅಲ್ಲಲ್ಲ ಸುಮಾರು ಜನ ಇದೆ ಸ್ಟಾರ್ಟ್ ಮಾಡ್ತಾವ್ರೆ. ಈಗಾಗಲೇ ಸುಮಾರು ಜನ ಪೈರಿಗೆ ಬಂದರು, ಯಾರಿಗೂ ಈಗ ಸಿಗಲ್ಲ.
ಹಾಂ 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 ಹೌದು ಹೌದು ಹೌದು.
ಏನು ಒಂದಿನಕ್ಕೆ ಮಾಡ್ಕೊಡೋದಲ್ವಲ್ಲ ಸರ್, ಇದಕ್ಕೆಲ್ಲ ಮೊದ್ಲಿಂದ ಯಾರು ಫಸ್ಟ್ ಸ್ಟಾರ್ಟಿಂಗಿಂದ ಫ್ಯಾಕ್ಟ್ರಿ ಕಡೆಯಿಂದ ಬುಕ್ ಆಗವ್ರೆ ಅವ್ರಿಗೆ ಮಾತ್ರ ಅವಕಾಶ ಇದು.
ಹಾಂ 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 ಯಾರಿಗೂ ಸಿಗಲ್ಲ.
ಈಗ ಬಂದು ನನಗೆ ಪೈರು ಬೇಕು ಅಂದ್ರೆ ಯಾರಿಗೂ ಇಲ್ಲ, ಯಾರಿಗೂ ಇಲ್ಲ ಪೈರು.
ಹಾಂ ಹಾಂ ಹಾಂ
ಈ ಕಬ್ಬನೇ ಕಡ್ದು ಅರ್ಧ ಜನ ಎಲ್ಲ ಕಬ್ಬನೇ ಕಡ್ದು ನೆಡ್ತಾವ್ರೆ, ಸಿಗಲ್ವಲ್ಲ ಪೈರು.
ಹ್ಞೂ ಹ್ಞೂ ಹ್ಞೂ
ಯಾರು ಮದ್ ಮೊದ್ಲು ಮಾ ಹೇಳ್ಕೊಂಡಿದ್ರು ಫೀಲ್ಡ್ ಮ್ಯಾನ್ಗಳು ಅಡ್ಜಸ್ಟ್ ಮಾಡ್ಕೊಂಡು ಅವ್ರಿಗೆ ಮಾತ್ರ ಅವ್ರ ಬುಕ್ ಆಗವೆ ಇಷ್ಟು ಪೈರು ನನಗೆ ಅಂತ.
ಹ್ಞೂ ಹ್ಞೂ ಈಗ ಈ ರೀತಿ ಮಾಡೋದ್ರಿಂದ ಒಂದಷ್ಟು ಇಳುವರಿನೂ ರೈತರಿಗೆ ಜಾಸ್ತಿ ಆಗುತ್ತೆ, ರೋಗ ರುಜಿನ ಕಡಿಮೆ ಆಗುತ್ತೆ.
ಇಳುವರಿ ರೋಗ ರುಜಿನ ಏನು ಬರೋದಿಲ್ಲ, ಎಲ್ಲ ಇದರಲ್ಲೇ ಆಗಿರ್ತದಲ್ಲ,
ನೀವು ಇದನ್ನು ಬೀಜಾಮೃತ ಹಾಕಿ ಇದು ಮಾಡಿರ್ತೀರಲ್ವಾ?
ಎಲ್ಲ ಇದು ಮಾಡಿರ್ತೀವಲ್ಲ ಅದಕ್ಕೆ.
ಹಾಂ ಹಾಂ ನೀವು ಫಂಗಿಸೈಡ್ ಎಲ್ಲ ಹೊಡ್ಕೋತೀರಿ ಮಧ್ಯದಲ್ಲಿ.
ಈಗ ಅಲ್ಲಿ ತೆಗಿತಲ್ವದ, ತೆಗಿಬೇಕು ಎತ್ಬೇಕಲ್ಲ, ಬಟ್ ತೆಗೆದ್ರೆ ಟಾರ್ಪಲ್ಲ.
ಇದನ್ನೆಲ್ಲ ತೆಗ್ದಿರೋದ ಈಗ ತೆಗಿತಾ ಇರೋದ? ಹತ್ತು ದಿನ ಹತ್ತು ದಿನ ಆದ್ಮೇಲೆ ತೆಗಿತಾ ಇರೋದು, ಎಂಟು ದಿನ ಆದ್ಮೇಲೆ.
ಈಗ ಈಗ ಎಂಟು ಎಂಟು ದಿನ ಆದ್ಮೇಲೆ.
ಹಾಂ ಹಾಂ. ಈಗ ಡೈಲಿ ಇದಕ್ಕೆ ನೀರು ಗೊಬ್ಬರ ಹೊಡ್ಕೋತೀರಿ, ವಾಟರ್ ಸಾಲ್ಯುಬಲ್ ಗೊಬ್ಬರ, ನೀರು ಡೈಲಿ, ಮತ್ತು ಫಂಗಿಸೈಡು.
ನೀರು ಹಾಂ ಫಂಗಿಸೈಡ್ ಫಂಗಿಸೈಡ್ ಒಂದೇ ಸಲ ಹೊಡೆಯೋದು.
ಹಾಂ ಹಾಂ.
ಫಂಗಿಸೈಡ್ ಏನು ಅವಶ್ಯಕತೆ ಇರಲ್ಲ.
ಹ್ಞೂ.